ಇಲ್ಲಿ ಬ್ರೇಕ್ ಹಿಡಿಯೋದಿಲ್ಲ, ಜಾರ್ತದೆ. ಪಕ್ಕಿದಳ ಹತ್ತಿರ ಬಂದಿದ್ದೇವೆ. ನಾನು ಹೋಗ್ತೇನೆ ಆದಷ್ಟು. ಅಮೆಝಾನಿನ ಕೀರ್ತನ ಅವರು ಬಂದಿದ್ದಾರೆ.
ಚರ್ಚಲ್ಲಿ ಪ್ರೇಯರ್ ಮಾಡಿ ಹೊರಡ್ತಿದ್ದಾರೆ.
Hi friends, welcome back to our channel. ಹೇಗಿದ್ದೀರಾ ಎಲ್ಲರೂ? ಸೂಪರ್ ಆಗಿದ್ದೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನಾವು ಕೂಡ ತುಂಬಾ ಸೂಪರ್ ಫ್ರೆಂಡ್ ಆಗೋದು ಫ್ರೆಂಡ್ ಫ್ಯಾಂಟಾಸ್ಟಿಕ್ ಆಗಿದ್ದೀರಾ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋ ಸಮಯ ಬಂದಿದೆ. ಕಾಮತ್ರೆ
ಇವತ್ತೊಂದು ನಮಗೆ ಟ್ರ್ಯಾಕಿಗೆ ಹೋಗ್ಬೇಕಂತ ಹೇಳಿ ಉಂಟು. ಲಾಸ್ಟ್ ಟೈಮ್ ನಾನು ಎಕ್ಸ್ಪಲ್ಸಲ್ಲಿ ಹೋಗಿದ್ದೆ, ತುಂಬ ಜಾರ್ತಿತ್ತು ಮಳೆ ಬಂದು. ಆ, ಇವತ್ತೊಂದು ಟೂ ಸ್ಟ್ರೋಕ್ ಬೈಕಲ್ಲಿ ಒಂದು ಹೇಗಾಗ್ತದೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನಾನು ಹೋಗೋದು.
ಟ್ರಯಲ್
ಆದಷ್ಟು ಒಂದು ಟ್ರಯಲ್ಸ್ ಟ್ರ್ಯಾಕ್ ಅದು, ಅಲ್ಲಿ ತುಂಬ ಆಫ್ ರೋಡ್ ರೇಸ್ ಎಲ್ಲ ಆಗ್ತದೆ. ಹಾಗೆ ಹೋಗಿ ನೋಡುವಲ್ಲ, ಸ್ವಲ್ಪ ಹೋಗ್ಲಿಕ್ಕೆ ಆಗ್ತದೆ ನಮಗೆ ಸಹ ಅಂತೇಳಿ. ಅಂದರೆ ಕೆಲವರೆಲ್ಲ ಹೇಳ್ತಾರೆ ನಿಕ್ಲೆಗೆ ಆ ಒಂದು ಅಂತೇಳಿ.
ಟ್ರೈ ಮಾಡಿ.
ಲೈಫಲ್ಲಿ ನಾನು ಪಾಸಿಟಿವ್ ಥಿಂಕ್ ಮಾಡೋದು. ಆ, ಒಂದು ಹುಲಿ ಬಂದರೆ ಸಹ ನಮ್ಮ ಮನಸ್ಸಲ್ಲಿ ಇರಬೇಕು, ಹುಲಿಯನ್ನು ಹಿಮ್ಮೆಟ್ಟಿಸ್ತೇನೆ ಅಂತೇಳಿ. ಯಾರು ಪಾಸಿಟಿವ್ ಥಿಂಕ್ ಮಾಡ್ತಾರೆ ಅವ್ರು ಯಾವತ್ತು ಲೈಫಲ್ಲಿ ಮುಂದೆ ಹೋಗ್ತಾರೆ. ನೆಗೆಟಿವ್ ವಿಷಯವೇ ಬರಬಾರ್ದು. ಯಾಕಂತ ಹೇಳಿದ್ರೆ ಪಾಸಿಟಿವ್ ಮೈಂಡ್ ನಮ್ದು ತುಂಬಾ ಮಕ್ಕಳು ನೋಡ್ತಾರೆ ಅಲ್ವಾ. ಪಾಸಿಟಿವ್ ಎಂತ ಸಹ ಮಾಡ್ಬೋದು. ಮತ್ತೆ ನೆಗೆಟಿವ್ ಇದ್ದವರೊಟ್ಟಿಗೆ ನಾವು ಸೇರುದಿಲ್ಲ, ಆದಷ್ಟು ಆಗ್ತದೆ ಅಂತ ಹೇಳಿ ಹೋಗ್ಬೇಕು.
ಏನೇ ಇರಲಿ ಆಗ್ತದಂತಾನೆ ಮುಂದೆ ಹೋಗ್ಬೇಕು.
ಆತ್ಮವಿಶ್ವಾಸ ಮುಖ್ಯ. ಅದೇ ಆತ್ಮವಿಶ್ವಾಸದಿಂದ ನಾವು ಈವರೆಗೆ ಬಂದದ್ದು. ಈಗ ಹೋಗ್ತಿದ್ದೇವೆ, ಹೊರಡುವಲ್ಲ. ಎಸ್.
ಅಮೆಝಾನಿನ ಕೀರ್ತನ ಅವರು ಬಂದಿದ್ದಾರೆ. ಅವರು ನಮ್ಮ ಎಲ್ಲ ವಿಡಿಯೋ ನೋಡ್ತಾರಂತೆ, ತುಂಬ ಖುಷಿ ಆಯಿತು. Thank you, ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಎಸ್, ಹಾಂ, thank you thank you. ನಮ್ಮ ಟೂ ಸ್ಟ್ರೋಕ್ ಗಾಡಿ ಮ್ಯಾಕ್ಸ್ ಹಂಡ್ರೆಡ್ ಇದರಲ್ಲಿ ಹೊರಡ್ತಿದ್ದೇವೆ. ಫುಲ್ ರಶ್ ಉಂಟು ಇವತ್ತು, ವೀಕೆಂಡ್ ಅಲ್ಲ. ಶೈನಿ ಬರ್ತಾ ಇದ್ದಾಳೆ. ಹೇಗೆ ಹೋಗುವಲ್ಲ ಹೋಗುವಲ್ಲ. ಉಜಿರೆಪೇಟೆ ಕ್ರಾಸ್ ಆಗ್ತಿದ್ದೇವೆ. ಫುಲ್ ಟ್ರಾಫಿಕ್ ಉಂಟು ಇವತ್ತು. ಟೂ ಸ್ಟ್ರೋಕ್ ಬೈಕಲ್ಲಿ ಹೋಗೋದು ಒಂದು ಖುಷಿಯೇ ಬೇರೆ. ಆ ಕಿಕ್ ಸ್ಟಾರ್ಟ್, ಆ ಸೌಂಡು. ಈ ಗಾಡಿ ಟ್ರ್ಯಾಕಲ್ಲಿ ಹತ್ತುತ್ತದ ಇಲ್ಲ ಗೊತ್ತಿಲ್ಲ, ಈಗ ಹೋಗಿ ನೋಡಬೇಕು ಹೇಗಂತೇಳಿ. ರಸ್ತೆ ಕೆಲಸ ಆಗ್ತಾ ಉಂಟು, ಎಲ್ಲಿ ನೋಡಿದ ಧೂಳು. ಈಗ ಇಲ್ಲಿ ಬೈಕಲ್ಲಿ ಬರಲಿಕ್ಕೆ ತುಂಬ ಕಷ್ಟ ಆಗ್ತದೆ. ಯಾಕಂತ ಹೇಳಿದರೆ ಎಲ್ಲ ಡಸ್ಟ್. ನನಗೆ ಮೊನ್ನೆಯಿಂದ ಫುಲ್ ಕೋಲ್ಡ್ ಆಗಿದೆ, ಡಸ್ಟ್ ಎಲರ್ಜಿ ಟೈಪ್. ಹೋಗದ ಉಪಾಯ ಇಲ್ಲ ನಮಗೆ. ಇದೊಂದು ಒಂದು ವರ್ಷ ಹೀಗೆ ಅಂತೇಳಿ ಎಲ್ಲ ಅಲ್ಲಿ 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 ಕೆಲಸ ಆಗ್ತಾ ಉಂಟು. ಬೆಳ್ತಂಗಡಿ ಕ್ರಾಸ್ ಆಗ್ತಾ ಇದ್ದೇವೆ.
ಬ್ಲಾಕ್ ನೋಡಿ, ಫುಲ್ ಬ್ಲಾಕ್ ಆಗಿದೆ, ಟ್ರಾಫಿಕ್ ಜಾಮ್. ಗುರುವನ್ಕೆರೆ ತಲುಪಿದ್ದೇವೆ, ರೈಟಿಗೆ ಹೋಗ್ತಾ ಇದ್ದೇವೆ. ಗುರುವನ್ಕೆರೆ ರೈಟ್, ಶ್ರೀ ರತ್ನತ್ರಯ ಜೈನ ತೀರ್ಥಕ್ಷೇತ್ರ ಬೆಳ್ತಂಗಡಿ. ಈ ಬಸದಿ ಕಳೆದು ಹೋಗಬೇಕು, ಜೈನ ಬಸದಿ ಬೆಳ್ತಂಗಡಿ. ಅದೇ ರೀತಿ ಕಿನ್ಯಮ್ಮ ಹಾಲ್ ಲೆಫ್ಟ್ ಸೈಡಲ್ಲಿ. ಪಕ್ಕಿದಳ ಹತ್ತಿರ ಬಂದಿದ್ದೇವೆ. ಈಗ ಇದರಲ್ಲಿ ಎಕ್ಸ್ಪಲ್ಸಲ್ಲಿ ನಾನು ಹೋಗ್ತೇನೆ ಆದಷ್ಟು. ಹೇಗೆ ಹೋಗ್ಬೋದಾ? ಹಾಂ, Max hundred, sorry Max hundred, Xpulse ಅಂತೇಳಿ ಬರೋದು. ಮ್ಯಾಕ್ಸ್ ಹಂಡ್ರೆಡಲ್ಲಿ ನೋಡು ಹೇಗೆಲ್ಲ ಆಗ್ತದೆ ಅಂತೇಳಿ. ನನ್ನ ಬ್ಯಾಗ್ ಇಡುವ, ಫಸ್ಟಿಗೆ ಒಂದು ಅಪ್ಪ ಹತ್ತಿಸುವ. ಫುಲ್ಲು ಟಾಪಿಗೆ ಬಂದಿದ್ದೇವೆ. ಹುಲ್ಲು ಬೆಳೆದಿದೆ, ಹೇಗೆ ಹೋಗೋದು ಗೊತ್ತಾಗೋದಿಲ್ಲ. ಫುಲ್ಲು ಅಪ್ಪೆ ಬಂದಿದ್ದೇನೆ. ಇಲ್ಲಿ ಬ್ರೇಕ್ ಹಿಡಿಯೋದಿಲ್ಲ, ಜಾರ್ತದೆ. ಇಲ್ಲಿ ನಾಬಿ ಟೈರ್ ಬೇಕಾದೀತು. ಈಗ ತಿರುಗಿಸ್ಲಿಕ್ಕೆ ತುಂಬ ಕಷ್ಟ ಆಗ್ತದೆ. ನೋಡು ಹೇಗಾದರೂ ಮಾಡಿ ತಿರುಗಿಸುವ. ವಾಪಸ್ ಬ್ರೇಕ್ ಹಿಡಿದಿಲ್ಲ, ಗ್ರಿಪ್ ಇಲ್ಲ. ಇದು ಟೈರ್ ಸಹ ಸ್ವಲ್ಪ ಫ್ಲ್ಯಾಟ್ ಉಂಟು. ಬಹಳ ದೊಡ್ಡ ಅಪ್ ಹೋಗ್ತಾ ಇದ್ದೇವೆ. ಇಲ್ಲಿ ಸ್ವಲ್ಪ ಗ್ರಿಪ್ ಉಂಟು. ಸ್ವಲ್ಪ ಇಂಜಿನ್ ಟ್ಯೂನ್ ಮಾಡಬೇಕು, ಇದು ಪಿಕಪ್ ಕಡಿಮೆ ಉಂಟು. ಆದರೆ ಹಾಫ್ ಕ್ಲಚ್ಚಲ್ಲಿ ಹೋಗ್ತಾ ಇದ್ದೇನೆ.
ಓಕೆ, ನಾಬಿ ಟೈರ್ ಬ್ರೇಕು, ಯಾಕಂತೇಳಿ ಗ್ರಿಪ್ ಸಾಕಾಗೋದಿಲ್ಲ. ಕೆಲವು ಕಡೆ ಒಳ್ಳೆಯದುಂಟು, ಇಂಥ ಕಡೆ ಎಲ್ಲ ಹೊಡಿಬೋದು. ಮಳೆ ಬಂದು ತುಂಬ ಹಾಳಾಗಿದೆ. ಪ್ರಾಕ್ಟೀಸ್ ಮಾಡಿದರೆ ಆಗ್ಬೋದು. ನಾಬಿ ಟೈರ್ ಆದರೆ ಗ್ರಿಪ್ ಇರ್ತದೆ, ಅದು ಒಂದು ಕಚ್ಚಿಕೊಂಡು ಹೋಗ್ತದೆ. ಮತ್ತು ಲೈಟ್ ವೇಟ್ ಗಾಡಿ ಆದದ್ರಿಂದ ಏನಾದರೂ ಕಸರತ್ತು ಮಾಡಿ ಹೋಗ್ಬೋದು. ಎಕ್ಸ್ಪಲ್ಸಲ್ಲಾದರೆ ಸಾಧ್ಯವೇ ಇಲ್ಲ, ತುಂಬ ಕಷ್ಟ ಆಗ್ಬೋದು. ಅಲ್ಲಿ ಒಂದು ಎರಡು ಕಡೆ ಹಾಳಾಗಿದೆ, ಮತ್ತೆ ತೊಂದರೆ ಇಲ್ಲ. ಗಾಡಿ ಬಂದು ಬಿದ್ದಿದ್ದು. ಹಾಂ, ಹೇಗೆ ಅಲ್ಲಿ ಒಂದು ಕಡೆ ಅಂತೂ ತುಂಬ ಕಷ್ಟ ಉಂಟು.
ಇವತ್ತೊಂದು ಆಫ್ ರೋಡ್ ಟ್ರ್ಯಾಕಿಗೆ ಹೋಗಿ ಬಂದದ್ದು. ನೋಡುವಾಗ ತುಂಬ ಖುಷಿ ಆಗ್ತಿತ್ತು ಟ್ರ್ಯಾಕ್ ಓಡಿಸೋದು. ಇವತ್ತು ಸ್ವತಃ ಹೋಗಿ ಫಸ್ಟ್ ಟೈಮ್ ನಾನು ಹೋದದ್ದು, ಒಂದು ಎಕ್ಸ್ಪೀರಿಯನ್ಸ್ ಆಯಿತು ನನಗೆ. ಅದು ಸಹ ನನ್ನ ಟೂ ಸ್ಟ್ರೋಕ್ ಗಾಡಿಯಲ್ಲಿ ಹೋದದ್ದು. ನಾಬಿ ಟೈರ್ ಇಲ್ಲದಿದ್ದರೆ ಸಾಧ್ಯವೇ ಇಲ್ಲ. ಯಾಕಂತ ಹೇಳಿದರೆ ಸ್ಟೀಪ್ ಒಂದು ಡೌನ್ ಇತ್ತು, ನನಗೆ ಇಳಿಸ್ಲಿಕ್ಕೆ ಸಹ ಅಲ್ಲ, ವಾಪಸ್ ಹೋಗ್ಲಿಕ್ಕೆ ಸಹ ಅಲ್ಲ, ಅಂಥದ್ದೊಂದು ಪರಿಸ್ಥಿತಿ. ಬ್ರೇಕೇ ಹಿಡಿತಿರ್ಲಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಗಾಡಿ ಒಟ್ಟಿಗೆ ನಾನು ಸಹ ಜಾರಿಕೊಂಡು ಹೋಗ್ತೇನೆ. ಪಕ್ಕಿದಳದದ್ದು ಟಾಪೆಸ್ಟ್ Natural off road ಅದು. ಮತ್ತು ಮಳೆಗೆಲ್ಲ ಹಾಳಾಗಿದೆ, ಕಲ್ಲುಗಳು ಎಲ್ಲ ಅಡ್ಡ ಸಿಗ್ತದೆ, ನೋಡಿರ್ಬೋದು ನೀವು. ನನ್ನ ಸಾಧ್ಯವಿದ್ದಷ್ಟು ನಾನು ತೋರಿಸಿದೆ.
ಮತ್ತು ಅದಕ್ಕೆ ತುಂಬ ಬ್ಯಾಲೆನ್ಸ್, ಬಾಡಿ ಬ್ಯಾಲೆನ್ಸ್ ಸ್ಕಿಲ್ ಎಲ್ಲ ಬೇಕಾಗ್ತದೆ. ಇಂಪಾರ್ಟೆಂಟ್ ಏನಪ್ಪ ಅಂತ ಹೇಳಿದಾಗ ಪ್ರಾಕ್ಟೀಸ್ ಬೇಕು. ನಾನು ವಿದೌಟ್ ಪ್ರಾಕ್ಟೀಸಲ್ಲಿ ಹೋದದ್ದು, ಮತ್ತು ರೈಡಿಂಗ್ ಗೇರ್ಸ್ ಯಾವುದು ಹಾಕದೆ ಹೋದದ್ದು. ಇದೊಂದು ಸಣ್ಣ ಪ್ರಯತ್ನ. ಇನ್ನೇನು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕಂತ ಇದ್ದೇನೆ. ಅದಕ್ಕೆ ನಮಗೆ ಗಾಡಿ ಸಹ ಸ್ವಲ್ಪ ಆಲ್ಟ್ರೇಷನ್ ಆಗಬೇಕು, ನಾಬಿ ಟೈರ್ಸ್ ಮತ್ತು ಪ್ರಾಪರ್ ಪಿಕಪ್ ಎಲ್ಲ ಜಾಸ್ತಿ ಆಗಬೇಕು. ನೆಕ್ಸ್ಟ್ ಟೈಮ್ ಇದನ್ನು ಮಾಡಿ ನಿಮಗೆ ತೋರಿಸ್ತೇವೆ. ಮತ್ತೆ ಈಗೀಗ ತುಂಬ ಜನರ ಕಮೆಂಟ್ ಓದಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು. ಕೆಲವರ ಹೆಸರು ಸಹ ಬಿಟ್ಟು ಹೋಗ್ತದೆ ನಾವು ಹೇಳುವಾಗ. ಅದಕ್ಕಾಗಿ ಎಲ್ಲರಿಗೆ thanks comment ಮಾಡಿದವರಿಗೆ. ಮತ್ತೆ ಹೀಗೆ ಸಪೋರ್ಟ್ ಇರಲಿ ನಿಮ್ಮದು. ಮತ್ತೆ ಸಬ್ಸ್ಕ್ರೈಬ್ ಮಾಡದೆ ಕೆಲವರು ನೋಡುವವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಎಂದು ಹೇಳ್ತಾ ನೆಕ್ಸ್ಟ್ ಒಂದು ಹೊಸ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೇವೆ. Thank you. ಚರ್ಚಲ್ಲಿ ಪ್ರೇಯರ್ ಮಾಡಿ ಹೊರಡ್ತಿದ್ದಾರೆ.
ಏನ್ ಬಸ್? ಚಾರ್ ಬಸ್ ಚಾರ್.
ಸರಿ.
ಹ್ಮ್.
ಮಾಸ್ಕ್ ಯಾಕೆ? ಮಾಸ್ಕ್ ಮಾಸ್ಕ್ ಯಾಕೆ?
ನಿದ್ದೆ ಬಂದ್ರೆ ಹಿಡ್ಕೊಳ್ಳಿ, ನಿದ್ದೆ ಬಂದ್ರೆ.